ಬೇಲು
ನಮಗೆ ವಿಶ್ವಾಸ ಇತ್ತು, ಯಡಿಯೂರಪ್ಪನವರು ಯಾವುದೇ ಆ ಥರದ ವಿಚಾರದಲ್ಲಿ ಭಾಗಿಯಾಗಿಲ್ಲ, ಅವರು ಷಡ್ಯಂತ್ರ ಮಾಡಿದ್ದು. ಮತ್ತು ಅವರು ಹಿಂದೆ ಅಧಿಕಾರಿಗಳು ಕರೆದಾಗ ಹೋಗಿ ಸ್ವಯಂವಾಗಿ ಅವ್ರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿರುವಂಥದ್ದು, ಧ್ವನಿ ಸ್ಯಾಂಪಲ್ ಕೊಟ್ಟಿರುವಂಥದ್ದು, ಅವ್ರ ಸನ್ನಡತೆ ಇದೆ. ಕೋರ್ಟ್ ಅದನ್ನು ರೆಕಗ್ನೈಸ್ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ. ಬೇಲ್ ಕೊಟ್ಟಿರುವಂಥದ್ದು ನ್ಯಾಯಸಮ್ಮತವಾಗಿದೆ. ಕೋರ್ಟಿನ ತೀರ್ಪನ್ನು ನಾವು ಸ್ವಾಗತ ಮಾಡ್ತೀವಿ. ಮುಂದೆ ಮುಂದೂ ಕೂಡ ಈ ಕೇಸ್ನಲ್ಲಿ ಯಡಿಯೂರಪ್ಪನವರು ಕಾನೂನು ಹೋರಾಟದಲ್ಲಿ ವಿಜಯಶಾಲಿ ಆಗ್ತಾರೆ ಅಂತ ವಿಶ್ವಾಸ ನಮಗಿದೆ.
ಬೇಲು.
ನಮಗೆ ವಿಶ್ವಾಸ ಇತ್ತು, ಯಡಿಯೂರಪ್ಪನವರು ಯಾವುದೇ ಆ ಥರದ ವಿಚಾರದಲ್ಲಿ ಭಾಗಿಯಾಗಿಲ್ಲ, ಅವರು ಷಡ್ಯಂತ್ರ ಮಾಡಿದ್ದು. ಮತ್ತು ಅವರು ಹಿಂದೆ ಅಧಿಕಾರಿಗಳು ಕರೆದಾಗ ಹೋಗಿ ಸ್ವಯಂವಾಗಿ ಅವ್ರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿರುವಂಥದ್ದು, ಧ್ವನಿ ಸ್ಯಾಂಪಲ್ ಕೊಟ್ಟಿರುವಂಥದ್ದು, ಅವ್ರ ಸನ್ನಡತೆ ಇದೆ. ಕೋರ್ಟ್ ಅದನ್ನು ರೆಕಗ್ನೈಸ್ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ. ಬೇಲ್ ಕೊಟ್ಟಿರುವಂಥದ್ದು ನ್ಯಾಯಸಮ್ಮತವಾಗಿದೆ. ಕೋರ್ಟಿನ ತೀರ್ಪನ್ನು ನಾವು ಸ್ವಾಗತ ಮಾಡ್ತೀವಿ. ಮುಂದೆ ಮುಂದೂ ಕೂಡ ಈ ಕೇಸ್ನಲ್ಲಿ ಯಡಿಯೂರಪ್ಪನವರು ಕಾನೂನು ಹೋರಾಟದಲ್ಲಿ ವಿಜಯಶಾಲಿ ಆಗ್ತಾರೆ ಅಂತ ವಿಶ್ವಾಸ ನಮಗಿದೆ.
ಸರ್.